Nigooda Rahasya.
ರೋಚಕ ಸಂಗತಿಗಳ ಅನಾವರಣವೇ Nigooda Rahasya. ಕೆಲವೊಮ್ಮೆ ಕೆಲವೊಂದು ಜಾಗಗಳಿಗೆ ಹೋಗಿ ಬಂದಿರ್ತೀವಿ, ಆದ್ರೆ ಇತಿಹಾಸ ಗೊತ್ತಿರಲ್ಲ. ಕೇಳಿದ್ರೆ ಮೈ ಜುಮ್ ಅನ್ಸುತ್ತೆ. ಯಾಕಂತಂದ್ರೆ ಇವತ್ತು ಹೇಳುವಂತ ವಿಷಯ ಹಾಗಿದೆ. ಮೈಸೂರು ರಾಜರ ಸಂಸ್ಥಾನಕ್ಕಿಂತ ಮುಂಚೆ ಈ ಜಾಗದಲ್ಲಿ ರಾಜರ ಆಡಳಿತ ಇತ್ತು. ಹಾಗೆ ನಾಣ್ಯಗಳನ್ನ ಮುದ್ರಣ ಮಾಡ್ತಿದ್ರು. ಯಾವುದು ಆ ಜಾಗ ನೋಡೋಣ ಈ ಸಂಚಿಕೆಯಲ್ಲಿ.
ಒಂದೇ ಊರಲ್ಲಿ ಇಪ್ಪತ್ತೆಂಟು ದೇವಾಲಯಗಳಿವೆ. ಗಂಗಾರಸನ ಹಿರಿಯ ಮಗನಿಗೆ ಒಂದು ಬೇತಾಳ ಹಿಡ್ಕೊಂಡಿರುತ್ತೆ. ಆ ಬೇತಾಳ ಬಿಡುಗಡೆಗೋಸ್ಕರ ಈ ದೇವಸ್ಥಾನನ ಕಟ್ಟಿಸ್ತಾ.
ಅಲ್ಲೊಂದು ಕೋಟೆ ಇತ್ತು, ಹೀಗೆ ಕೋಟೆ ಬರ್ತಾ ಇತ್ತು. ಒಂದು ಕಾಲದಲ್ಲಿ ಈ ಪ್ರದೇಶ ಅತ್ಯಂತ ವೈಭವಯುತವಾದ ರಾಜಧಾನಿಯಾಗಿತ್ತು. ಮೈಸೂರಿನಲ್ಲಿ ಅರಮನೆ ಆಗೋದಕ್ಕೂ ಮುಂಚೆನೆ ಇಲ್ಲೊಂದು ಅರಮನೆ ಇತ್ತು, ಆಳ್ವಿಕೆ ಕೂಡ ನಡೀತಿತ್ತು. ಈಗ ಎತ್ತ ನೋಡಿದರೂ ಪಾಳು ಬಿದ್ದ ಗೋಡೆಗಳು, ಇಲ್ಲೊಂದು ಅರಮನೆ ಇತ್ತು ಅನ್ನೋದರ ಕುರುಹು ಇಲ್ಲದ ಹಾಗೆ ಕಾಣೋ ಜಾಗ. ಒಂದು ಕಾಲದಲ್ಲಿ ರಾಜಾದಿರಾಜರೇ ಈ ಸ್ಥಳಕ್ಕೆ ಬಂದಿದ್ದರು. ಅದು ಒಬ್ಬ ಪಾಳೆಗಾರನನ್ನ ಮಣಿಸಲು ಅಂದ್ರೆ ಈ ಸ್ಥಳಕ್ಕೆ ಎಂತಹ ಐತಿಹ್ಯ ಇತಿಹಾಸ ಇರಬಹುದು. ಆದ್ರೆ ನಮ್ಮ ಇತಿಹಾಸ ಸ್ಥಳ ಇದು ನಮ್ಮದು ಅನ್ನೋ ಭಾವನೆ ಬರುಡಾಗಿ ಪಾಳು ಪಾಳಾಗಿ ಬಿದ್ದಿವೆ. ನಮ್ಮ ನಾಡನ್ನು ಆಳಿದ ಪ್ರಸಿದ್ಧ ರಾಜವಂಶಗಳ ಇತಿಹಾಸ ನೆನಪಿಸಿಕೊಳ್ಳುವ ಹಾಗೆ ಸ್ಥಳೀಯ ಸಾಮಂತರು ಪಾಳೆಗಾರರನ್ನು ಸ್ಮರಿಸುವುದು ಅಪರೂಪ. ಅಂತಹ ಸ್ಥಳೀಯ ದೊರೆಗಳು ಎಷ್ಟೇ ಸಮರ್ಥರು ಧೀರರು ಆಗಿದ್ದರೂ ಸಂಸ್ಥಾನದ ಅರಸರನ್ನ ಎದುರು ಹಾಕಿಕೊಂಡು ಬೆಳೆಯುವಷ್ಟು ಶಕ್ತರಾಗುವುದು, ನಾಡನ್ನು ವಿಸ್ತರಿಸಿ ರಾಜ್ಯ ಕಟ್ಟುವುದು ಅಸಾಧ್ಯವೇ ಸರಿ. ಇಂತಹ ಅಸಾಧಾರಣ ಸಾಹಸಕ್ಕೆ ಹೊರಟ ಪಾಳೆಗಾರರನ್ನು ಆಳರಸರು ಪುಂಡರೆಂದೇ ಪರಿಗಣಿಸಿ ತಮ್ಮ ಸೈನ್ಯ ಬಲದಿಂದ ಸುಲಭವಾಗಿ ಅಂತವರನ್ನ ಅಡಗಿಸಿಬಿಡುತ್ತಿದ್ದರು. ಇದನ್ನ ಈಗ ಯಾಕೆ ಹೇಳಬೇಕಾಗಿ ಬಂತು ಅಂದ್ರೆ, ನಾವು ಹೇಳ ಹೊರಟಿರೋ ಸ್ಟೋರಿಗೆ ಇದೇ ಮುನ್ನುಡಿ. ಅದು ವಿಜಯನಗರ ಸಾಮ್ರಾಜ್ಯ ಆಡಳಿತ ಮಾಡುತ್ತಿದ್ದ ಕಾಲ. ಆ ಕಾಲದಲ್ಲಿ ಪಾಳೆಗಾರರು ಇಲ್ಲಿ ಆಳುತ್ತಿದ್ದರು. ಹದಿನೈದನೆಯ ಶತಮಾನದ ಕೊನೆಯಿಂದ ಸುಮಾರು ನೂರು ವರ್ಷಗಳ ಕಾಲ ಈ ಪಾಳೆಗಾರರ ಆಡಳಿತ ಇತ್ತೆಂದು ತಿಳಿದು ಬರುತ್ತದೆ. ಮೊದಲಿಗೆ ಇವರು ಎಷ್ಟು ಪ್ರಬಲರಾಗಿದ್ದರೆಂದರೆ ಮೈಸೂರಿನ ದಕ್ಷಿಣ ಭಾಗವಲ್ಲದೆ ಕೊಯಮತ್ತೂರು ಪ್ರಾಂತ್ಯದ ಹಲವು ಭಾಗಗಳು ಇವರ ವಶವಾಗಿದ್ದವು. ಈ ಪಾಳೆಗಾರರು ಕಟ್ಟಿದ ಕೋಟೆಯೂ ಇಲ್ಲಿತ್ತು. ಈ ಪಾಳೆಗಾರರಲ್ಲಿ ಪ್ರಬಲನಾಗಿದ್ದ ನಂಜರಾಜ ಎಂಬುವನನ್ನ ನಿಗ್ರಹಿಸಲು ಸ್ವತಃ ಕೃಷ್ಣದೇವರಾಯನೇ ದಂಡೆತ್ತಿ ಬಂದಿದನೆಂದ ಮೇಲೆ ಅವನು ಅದೆಷ್ಟು ಶಕ್ತಿಶಾಲಿ ಎಂಬುದಕ್ಕೆ ಸಾಕ್ಷಿಯಾಗುತ್ತೂರಿಗೂ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಯಾವ ದಾರಿಯಲ್ಲಿ ಊರನ್ನ ಹೊಕ್ಕರೂ ದೇವಾಲಯಗಳು ಸಿಗುತ್ತವೆ. ಕೈ ಮುಗಿದು ಊರ ಒಳಗೆ ಹೋಗಬೇಕು.
ಈ ಊರು ಎಂಟ್ರೆನ್ಸ್ ಆದ ತಕ್ಷಣ ಯಾವುದಾದ್ರು ದೇವ್ರನ್ನ ನೀವು ನಮಸ್ಕಾರ ಮಾಡೇ ಬರಬೇಕು, ಹಂಗೆ ಎಲ್ಲ ಇಟ್ಟಿದ್ದಾರೆ. ಈಗ ನೀವು ಪೂರ್ವಕ್ಕೆ ಬಂದರೂ ಅಲ್ಲಿ ಮೂಡ್ಲು ಬಸಪ್ಪ ಅಂತಿದೆ. ಈ ಕಡೆ ನೀವು ನಾ ದಕ್ಷಿಣದಿಂದ ಬಂದರೆ ಕೊಟ್ಟೂರು ಬಸವೇಶ್ವರ ಅಂತಿದೆ, ಕೊಳದ ಬಸವೇಶ್ವರ ಅಂತಿದೆ, ಜೈನರ ದೇವಸ್ಥಾನಗಳಿವೆ. ಅದ ಆಮೇಲೆ ಬಂದರೆ ರಂಗನಾಥ ಸ್ವಾಮಿ, ಭುಜಂಗೇಶ್ವರ, ವೀರಭದ್ರ, ಆಂಜನೇಯ, ಉರ್ಕಾತೇಶ್ವರಿ. ಹಂಗೆ ಅಲ್ಲಿಗೆ ಹೋದರೆ ಮಕ್ಕಳ ಮಹದೇಶ್ವರ ಅಂತ, ಪಡ್ಲಾಗಿ ಬಂದರೆ ಅಂದರೆ ಪಶ್ಚಿಮವಾಗಿ ಬಂದರೆ ಮಕ್ಕಳ ಮಹದೇಶ್ವರ ಅಂತ ಬರ್ಬೋದು. ಹಾಗೆ ಈ ಉತ್ತರದಲ್ಲಿ ಬಂದರೆ ಹಾಗೆ ಮಂಟೇಸ್ವಾಮಿ ಅಂತಿದೆ, ಅಲ್ಲಿ ಅಲ್ಲಿ ಎಣ್ಣೆ ಗುಂಬದ ಬಸವಪ್ಪ ಅಂತ ಒಂದಿದೆ. ಹೀಗೆ ಇಪ್ಪತ್ತೆಂಟು ದೇವಸ್ಥಾನಗಳು ಎಲ್ಲ ಬೀದಿಗಳೂ ಇದೆ, ಎಲ್ಲೆಲ್ಲೂ ಇದೆ.
ಗಂಗರ ಸಂತತಿ ಅವನತಿಯ ನಂತರ ಹೊಯ್ಸಳರು ಅಧಿಕಾರಕ್ಕೆ ಬಂದರು. ಅವರ ಅಧೀನದಲ್ಲಿ ಸಣ್ಣ ಪುಟ್ಟ ಪಾಳೆಗಾರರು ಇದ್ದರು. ಇಲ್ಲಿನ ದೊರೆ ಎರಡನೇ ಗಂಗರಸನು ತನ್ನ ರಾಜ್ಯವನ್ನ ಶಿವನ ಸಮುದ್ರದವರೆಗೂ ವಿಸ್ತರಿಸಿ ಮೂವತ್ಮೂರು ಹಳ್ಳಿಗಳ ಒಡೆಯನಾಗಿ ವೈಭವದಿಂದ ಆಳ್ವಿಕೆ ಮಾಡುತ್ತಿದ್ದನು. ಎರಡನೇ ಗಂಗರಸನ ಕಾಲದಲ್ಲಿ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಉಮ್ಮತ್ತೂರು ಗ್ರಾಮವನ್ನ ಉತ್ತುಂಗಕ್ಕೇರಿಸಿದನು. ಇದಕ್ಕೆ ಸಾಕ್ಷಿ ಇಲ್ಲಿರುವ ದೇವಾಲಯಗಳೇ. ಈ ಉಮ್ಮತ್ತೂರಿನಲ್ಲಿ ಇಪ್ಪತ್ತೈದು ದೇವಾಲಯಗಳಿದ್ದರೂ ಎರಡು ಪ್ರಮುಖ ದೇವಾಲಯಗಳು, ಅದರಲ್ಲಿ ರಂಗನಾಥ ಸ್ವಾಮಿ ಮತ್ತು ಭುಜಂಗೇಶ್ವರ ದೇವಾಲಯ ಎರಡು ಅತ್ಯಂತ ವಿಶಾಲವಾದ ದೇವಾಲಯಗಳು. ರಂಗನಾಥ ದೇವಾಲಯವನ್ನ ಶ್ರೀ ಕೃಷ್ಣದೇವರಾಯ ಕಟ್ಟಿಸಿದನೆಂದು ಹೇಳುತ್ತಾರೆ. ತಿರುಮಕೂಡಲು ದಳವಾಯಿ ರಂಗನಾಯಕ ಈ ದೇವಾಲಯದ ಪೂಜೆಗೆ ಮತ್ತು ನೈವೇದ್ಯಕ್ಕೆ ಜಮೀನನ್ನ ಬಿಟ್ಟುಕೊಟ್ಟನಂತೆ. ಅತಿ ಸುಂದರವಾದ ಭೂದೇವಿ ಮತ್ತು ಲಕ್ಷ್ಮೀ ದೇವಿಯರಿಂದ ಪಾದಸೇವೆ ಮಾಡಿಸಿಕೊಳ್ಳುತ್ತಾ ಏಳು ತಲೆಯ ಹಾವಿನ ಮೇಲೆ ಪವಡಿಸಿದ್ದಾನೆ ರಂಗನಾಥ.
ಹನುಮಪ್ಪ ಒಡೆಯ ಅಂತ ಸ್ಥಾಪಕ, ಅವರ ಮಕ್ಕಳು ಗಂಗರಸು, ಗಂಗರಸು ಮಕ್ಕಳು ರಂಗರಾಜ, ಭುಜಂಗರಾಜ ಅಂತ. ಆ ಭುಜಂಗ ಅವರ ಗ್ರಾಪ್ ಜ್ಞಾಪಕಾರ್ಥಕವಾಗಿ ಎರಡು ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ತ್ರಿಕೂಟ ಸೇರಿದ್ದು. ಈ ತ್ರಿಕೂಟದಲ್ಲಿ ಈ ರಂಗನಾಥ ಎರಡು ಅಮ್ಮನವರುಗಳ ಶ್ರೀದೇವಿ, ಭೂ ಭೂಮಾದೇವಿ ಎರಡು ಕಾಲು ಒತ್ತಾ ಇದ್ದಾರೆ. ಬ್ರಹ್ಮ ಮಧ್ಯದಲ್ಲಿ ಇದ್ದಾನೆ. ಇದು ಏಳು ತಲೆ ಇರ್ತಕ್ಕಂಥ ಸರ್ಪ. ಈ ಸರ್ಪ ಕಾರ್ಕೋಟಕ, ತಕ್ಷಕ ಅಂತ ಹೇಳ್ಬೋದು. ತಕ್ಷಕನ ಮೇಲೆ ಮಲಗಿರೋದು, ತಲೆ ದಿಂಬು ಹಾಕ್ಕೊಂಡು ಬಲಗಡೆ ಮಗ್ಗಲ್ಲೇ ಮಲಗಿದ್ದಾನೆ.
ತಿರುಪತಿಯ ತಿಮ್ಮಪ್ಪ, ಅನಂತ ಪದ್ಮನಾಭ, ಆದಿ ಮಧ್ಯ ಅಂತ್ಯ ರಂಗಗಳ ಮೂರ್ತಿಗಳ ವಿಶೇಷಗಳನ್ನ ಈ ರಂಗನಾಥ ಸ್ವಾಮಿಯಲ್ಲೇ ಕಾಣಬಹುದು.
ತುಂಬ ವಿಶೇಷವಾದ ಇದು. ನಿಮ್ಮ ಅನಂತ ಪದ್ಮನಾಭ ನೋಡ್ಬೋದು ಅಥವಾ ಗೋವಿಂದರಾಜನ್ ನೋಡ್ಬೋದು ತಿರುಪತಿಯಲ್ಲಿ. ಹಾಗೆ ರಂಗನಾಥ ಸ್ವಾಮಿ ದೇವಸ್ಥಾನ, ಮಧ್ಯರಂಗ, ಆದಿರಂಗ, ಅಂತ್ಯರಂಗ ಎಲ್ಲ ಸೇರಿ ಇದು ರಂಗನಾಥನೂ ಹೌದು, ಅನಂತ ಪದ್ಮನಾಭನೂ ಹೌದು, ಗೋವಿಂದರಾಜನೂ ಹೌದು.
ಉಮ್ಮತ್ತೂರಿನ ಅರಸನಿಗೆ ಪಿಶಾಚಿಯ ಕಾಟ ಇತ್ತಂತೆ. ಕಾಟ ಬಂದ್ಮೇಲೆ ಪರಿಹಾರ ಇರುತ್ತಲ್ವಾ? ಏನಾಯ್ತು ಈಗ ನೋಡಿ. ರಂಗನಾಥ ಮಾಡಿ ಎಡಕ್ಕೆ ತಿರುಗಿದರೆ ಸುಂದರವಾದ ಬೆಣ್ಣೆಯ ಕೃಷ್ಣನ ವಿಗ್ರಹವಿದೆ. ಅದನ್ನು ಕಣ್ಣು ತುಂಬಿಕೊಳ್ಳಲೇಬೇಕು.
ಎಡಗಡೆಯಲ್ಲಿ ಬೆಣ್ಣೆ ಕೃಷ್ಣ ಇದೆ, ನವನೀತ ಕೃಷ್ಣ. ಈ ನವನೀತ ಕೃಷ್ಣನ ತುಂಬ ಒರಿಸ್ಸಾ ಇದನ್ನು ರಾಜರು, ಉಮ್ಮತ್ತೂರು ರಾಜರು ತುಂಬ ಆಳಿದ್ದಾರೆ. ಒಂದೇ ವಂಶದವರು ಆಳಿಲ್ಲ ಇಲ್ಲಿ. ಆ ಗಂಗಾರಸರು ಆಳಿದ್ದಾರೆ, ಅನಂತ, ಆಮೇಲೆ ಕೃಷ್ಣದೇವರಾಯನಿಗೆ ಇದು ಮೊದಲನೇ ವಿಜಯ. ಅದು ಕೊನೆಯದಾಗಿ ಒರಿಸ್ಸಾ ಗೆದ್ದಾಗ ಈ ತ್ರಿಕೂಟ ಮಾಡ್ತಾನೆ ತನ್ನ ಜ್ಞಾಪನಾರ್ಥವಾಗಿ ಈ ಈ ದೇವಸ್ಥಾನಗಳೆರಡನ್ನೂ ಉದ್ಧಾರ ಮಾಡ್ತಾನೆ.
ಹೀಗೆ ಕೃಷ್ಣನ ದರ್ಶನವನ್ನ ಮಾಡಿ ಹೊರಗೆ ಬಂದರೆ ಸುಮುಖ ಆಂಜನೇಯ ಗುಡಿಯನ್ನ ಕಾಣಬಹುದು. ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಪ್ರಸನ್ನನಾಗಿ ಕೈಯಲ್ಲಿ ಹದಿನೆಂಟು ಮಾವಿನ ಫಲಗಳನ್ನ ಹಿಡಿದು ನಿಂತಿದ್ದಾನೆ ನಮ್ಮ ಹನುಮ.
ಈ ಸುಮುಖ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಇದು ಹೂವು ಪಶ್ಚಿಮ ದಿಕ್ಕಕ್ಕಿದೆ. ಇದರಲ್ಲಿ ವಿಶೇಷ ಅಂತಂದರೆ ಮುಖ ನೇರ ಮುಖ ಇದೆ, ಅಂದರೆ ನಗ್ತಾ ಇರೋದು. ಸುಮುಖ ಅಂದರೆ ಸುಮುಖ ಅಂದರೆ ನಗ್ತಾ ಇರ್ತಕ್ಕಂಥ ಆಂಜನೇಯ ಅಂತ. ಇದರಲ್ಲಿ ವಿಶೇಷ ಅಂತಂದರೆ ಹದಿನೆಂಟು ಮಾವಿನ ಫಲ ಇಟ್ಕೊಂಡಿದೆ, ನೇರ ಮುಖ ಇದೆ, ಮೇಲ್ಗಡೆ ಜೊಟ್ಟು ಇಟ್ಕೊಂಡು ಇಟ್ಕೊಂಡಿದೆ. ಕುಡುಮಿ ಅಂದರೆ ಹೇಳ್ತಾರೆ ಚೋಳಿಯನ್ ಅಂತ, ತಮಿಳಲ್ಲಿ ಚೋಳಿಯನ್ ಅಂತಾರೆ. ಅದು ಅದು ಕಟ್ಕೊಂಡಿದೆ. ತುಂಬ ತುಂಬ ವಿಶೇಷವಾದ, ಅಂದರೆ ದೇವಸ್ಥಾನ ಚಿಕ್ಕದು, ವಿಗ್ರಹ ದೊಡ್ಡದು.
ಸಾಮಾನ್ಯವಾಗಿ ಹನುಮನ ವಿಗ್ರಹಗಳು ಬೆಟ್ಟವನ್ನ ಹೊತ್ತು ನಿಂತಿರುವಂತೆ ಅಥವಾ ಅಭಯ ಹಸ್ತವನ್ನ ಹಿಡಿದು ನಿಂತಿರುವ ಭಂಗಿಯಲ್ಲಿ ಇರುತ್ತಿರುತ್ತವೆ. ಆದರೆ ಮಾವಿನ ಫಲಗಳನ್ನ ಹಿಡಿದು ನಿಂತಿರುವುದು ಏಕೆ ಎಂಬ ನಮ್ಮ ಪ್ರಶ್ನೆಗೆ ಉತ್ತರ ಹೀಗಿತ್ತು.
ಉದ್ದೇಶ ಏನು ಅಂತಂದರೆ ಸೀತೆ ನೋಡ್ಕೊಂಡು ಬಂದು ಅದನ್ನು ನೋಡ್ಕೊಂಡು ಬಂದಮೇಲೆ ಸುಗ್ರೀವನ ಒಂದು ಹಣ್ಣಿನ ತೋಟ ಇದೆ, ಮಧುವನ ಅಂತ ಅದಕ್ಕೆ ಹೆಸರು. ಆ ಮಧುವನನ ಹಾಳು ಮಾಡ್ತಾರೆ. ಯಾಕೆ ಅಂದರೆ ಅವ್ರಿಗೆ ಕೊಟ್ಟಿರೋ ಗಡುವು ಅಂದರೆ ಸುಗ್ರೀವ ಆಜ್ಞೆ ಅಂತ ಈಗಲೂ ಹೇಳ್ತಾರೆ ನೋಡಿ. ಆ ಮೂವತ್ತು ದಿವಸ ಗಡುವು ಮುಗಿದೋಗಿರುತ್ತೆ. ಆ ಗಡುವು ಮುಗಿದ ತಕ್ಷಣ ಇವರೇ ನೇರವಾಗಿ ಅವ್ರ ಹತ್ರ ಹೋಗೋಕ್ಕಾಗಲ್ಲ. ಹಾಗಾಗಿ ಅವ್ರು ಬರೋ ಬಾ ಅಂತ ಹೇಳಿ ಹೇಳಿ ಅಂದ್ಬಿಟ್ಟು ಆ ಮ ವನನೆಲ್ಲ ಹಾಳು ಮಾಡ್ತಾರೆ. ಇದು ಮದುವೆ ಆಗಲಿಲ್ಲ ಅಂತಂದರೆ ಈ ವೀಳ್ಯದೆಲೆ ಹಾರ ಹಾಕ್ತಾರೆ. ಹಾಗೆ ಆರೋಗ್ಯ ಸರಿ ಇಲ್ಲ ಅಂತಂದರೂ ಕೂಡ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅಂದರೆ ಆರೋಗ್ಯ ಸರಿ ಹೋಗುತ್ತೆ. ಅವರು ವಿಶೇಷವಾದ ಏನಾದ್ರು ಅವರ ಕಾರ್ಯಗಳು ಕಾರ್ಯಗಳು ಭೂಮಿಯ ಬಗ್ಗೆ ಆಗಲಿ, ಅವರ ಮನೆ ತಾಪತ್ರಯ ಆಗಲಿ, ಗ್ರಹ ಪೀಡೆ ಆಗಲಿ, ಹಂಗೆಲ್ಲ ವಿಶೇಷವಾಗಿ ಇದು ವರ ವರಪ್ರಸಾದ.
ಹೀಗೆ ಕೇಳಿದ್ದನ್ನ ದಯಪಾಲಿಸುವ ಕರುಣಾಸಾಗರ ಹನುಮಂತ ಗಂಗರ ಕಾಲದಲ್ಲಿ ಕೋಟೆ ಆಂಜನೇಯನಾಗಿದ್ದನಂತೆ. ಕೋಟೆಗಳೆಲ್ಲ ನಶಿಸಿದ ಮೇಲೆ ಊರ ಒಳಕ್ಕೆ ಸೇರಿಕೊಂಡನಂತೆ.
ಇದು ಗಂಗಾರಸ ಕಾಲದಲ್ಲೇ ಆಗಿರೋದು. ಇದು ಇದು ಕೋಟೆ ಆಂಜನೇಯ ಆಗಿತ್ತು. ಹಿಂದೆ ಕೋಟೆ ಈ ಪಕ್ಕದಲ್ಲೇ ಇತ್ತು. ಆ ಕೋಟೆ ಎಲ್ಲ ನ ಊರೆಲ್ಲ ನಶಿಸಿ ಹೋದ್ಮೇಲೆ ಪುನಃ ಇಲ್ಲಿಗೆ ಹೊರಗಡೆ ಬಂದ್ಬಿಟ್ಮೇಲೆ ಈ ಮಧ್ಯಕ್ಕೆ ಸೇರಿಕೊಂಡಿದೆ. ಈಗ ಊರ ಮಧ್ಯದಲ್ಲಿ ಇದೆ ಆಂಜನೇಯ. ಈಗ ಮೊದಲು ಕೋಟೆ ಆಂಜನೇಯ ಅಂತ ಕೋಟೆಯಲ್ಲಿ ಇತ್ತು ಈ ದೇವರು.
ಹನುಮನ ದರ್ಶನ ಮಾಡಿ ಮುಂದೆ ಹೋದರೆ ಸಿಗೋದೇ ಭುಜಂಗೇಶ್ವರ ದೇವಾಲಯ. ಉತ್ತರಕ್ಕೆ ಬಾಗಿರುವುದರಿಂದ ಈ ಭೂತನಾಥನನ್ನ ಭುಜಂಗೇಶ್ವರ ಎಂದು ಕರೆಯುತ್ತಾರೆ. ಅತಿ ಸುಂದರವಾದ ದೇವಾಲಯ ಇದಾಗಿದ್ದು ಗೋಡೆಗಳ ಮೇಲೆ ಸುಂದರವಾದ ಕೆತ್ತನೆಗಳನ್ನ ಕಾಣಬಹುದು. ಗಂಗರಸರ ಹಿರಿಯ ಮಗನಿಗೆ ಬೇತಾಳದ ಕಾಟ ಹೆಚ್ಚಾಗಿತ್ತಂತೆ. ಏನೇ ಮಾಡಿದರೂ ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗದೇ ಇದ್ದಾಗ ಶಿವ ಮಂದಿರವನ್ನ ಕಟ್ಟಿದರೆ ಆ ಭೂತನಾಥ ಎಲ್ಲವನ್ನ ಸರಿಪಡಿಸುತ್ತಾನೆಂದು ಹೇಳಿದರಂತೆ. ಅದೇ ಪ್ರಕಾರ ಗುಡಿಯನ್ನ ಕಟ್ಟಿಸಿದರಂತೆ.
ಹಿಂಗಾಗಿ ಗಂಗಾರಸನ ಹಿರಿಯ ಮಗನಿಗೆ ಒಂದು ಬೇತಾಳ ಹಿಡ್ಕೊಂಡಿರುತ್ತೆ. ಆ ಬೇತಾಳ ಬಿಡುಗಡೆಗೋಸ್ಕರ ಈ ದೇವಸ್ಥಾನನ ಕಟ್ಟಿಸ್ದ. ಈ ಕಟ್ಟಿಸಿದಾಗ ಆ ಬೇತಾಳ ಬಿಡುಗಡೆ ಆಗಿ ಅವನಿಗೆ ಒಳ್ಳೆಯದಾಯಿತು.
ಈ ದೇವಾಲಯ ಕಾಳಹಸ್ತಿ ದೇವಾಲಯದಷ್ಟೇ ಮಹತ್ವವನ್ನ ಹೊಂದಿದೆಯಂತೆ. ಅಷ್ಟೇ ಪ್ರಭಾವ ಮತ್ತು ಶಕ್ತಿಯನ್ನ ಹೊಂದಿದ್ದಾನಂತೆ ಈ ಭುಜಂಗೇಶ್ವರ.
ಭುಜಂಗೇಶ್ವರ ಇದೆ, ಪಾರ್ವತಿ ಇದೆ, ಸೂರ್ಯನಾರಾಯಣ ಇದೆ, ಕಾಲಭೈರವ ಇದೆ, ಗಣಪತಿ ಇದೆ, ಸುಬ್ರಹ್ಮಣ್ಯ ಇದೆ, ಚಂಡಿಕೇಶ್ವರ ಇದೆ, ನವಲಿಂಗ ಸಾಲಿದೆ. ನವಲಿಂಗ ಅಂತಂದರೆ ಜೊತೆಗೆ ಅದು ನವಗ್ರಹ ಒಂದು ಲಿಂಗ ರೂಪವಾಗಿ ಇಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಅಲ್ಲಿ ಪಂಚಲಿಂಗ ಅಂತ ಇದೆಯಲ್ವ, ಹಂಗಾಗಿ ನವಲಿಂಗನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ತುಂಬ ವಿಶೇಷವಾದ ಕಾಳಹಸ್ತಿ, ಅದಕ್ಕೆ ಸಮಾನವಾದ ಒಂದು ದೇವಸ್ಥಾನ ಇದು.
ದೇವಾಲಯದ ಒಳಗೆ ಇರುವ ಪಂಚಲಿಂಗದ ಮೇಲೆ ಜಟೆ ಇದೆ. ಭುಜದ ಮೇಲೆ ಗಂಗೆಯ ಮೂರ್ತಿ ಇದೆ. ಎರಡು ಗೋಪುರಗಳು, ಗರ್ಭಗೃಹ, ಶಿವನ ಲಿಂಗ, ಸುತ್ತಲಿನ ಗೋಡೆಗಳಲ್ಲಿ ಕೆತ್ತಿರುವ ವಿಗ್ರಹಗಳು ದೇವಾಲಯದ ಮಹತ್ವವನ್ನ ಸಾರುತ್ತವೆ. ಮತ್ತೊಂದು ವಿಶೇಷವೆಂದರೆ ಶಿವನ ದೇವಾಲಯದಲ್ಲಿ ವಿಷ್ಣು ಪಾದಗಳು ಇರುವುದು. ಈ ದೇವಾಲಯದ ಮುಂದೆ ಎತ್ತರವಾದ ಗರುಡ ಕಂಬವಿದೆ. ಇದರ ಕೆಳಗೆ ವಿವಿಧ ವಿಗ್ರಹವನ್ನ ಕೆತ್ತಲಾಗಿದೆ. ಸ್ವತಃ ರಾಜನೇ ಒಂದು ಬದಿಯಲ್ಲಿ ಕೈ ಮುಗಿದು ನಿಂತಿದ್ದಾನೆ. ದ್ವಾರದ ಮುಂದೆ ನಂದಿ ವಿಗ್ರಹ ಅಪೂರ್ವ ಶಿಲ್ಪವಾಗಿದೆ.
ತುಂಬ ತುಂಬ ವಿಶೇಷವಾದ ಗರುಡಗಂಬ ಇದು. ಎಲ್ಲೂ ನಿಮಗೆ ವಿಶೇಷವಾಗಿರುತ್ತೆ. ಬಲಗಡೆ ಗರುಡ ಇದೆ, ಎಡಗಡೆ ಆಂಜನೇಯ ಇದೆ, ಮುಂದ್ಗಡೆ ಪೂರ್ವಕ್ಕೆ ವಿಶ್ವಕ್ಸೇನರಿದ್ದಾರೆ. ತಾನೇ ನಿಲ್ಲಬೇಕು ಅಂದ್ಬಿಟ್ಟು ಭಕ್ತನಾಗಿ ಗರುಡಗಂಬದಲ್ಲಿ ಆ ರಾಜನೇ ಇಲ್ಲಿ ಉಳ್ಕೊಂಡ್ಬಿಟ್ಟಿದ್ದಾನೆ.
ಈ ಜಾಗದಲ್ಲಿ ಒಂದು ಅರಮನೆ ಇತ್ತು, ಪಾಳೆಗಾರರ ಸಾಮ್ರಾಜ್ಯ ಇತ್ತು. ಆದ್ರೆ ಅವತ್ತು ಕೃಷ್ಣದೇವರಾಯನಿಗೆ ಮಾಡಿದಂತಹ ಮೋಸ ಈ ರಾಜ್ಯ ಅಳಿಸಿ ಹೋದಕ್ಕೆ ಕಾರಣ ಆಯ್ತು. ಏನಾಗಿತ್ತು ಈಗ ನೋಡಿ. ನೋಡಿ, ಈ ಜಾಗವಿದೆಯಲ್ಲ, ಇದೇ ಜಾಗದಲ್ಲಿ ಅಂದು ಅರಮನೆ ಇತ್ತಂತೆ. ಅದರ ಕುರುಹುಗಳು ಈಗ ಕಾಣಸಿಗಬೇಕಾದರೆ ಅತ್ಯಂತ ಕಷ್ಟ. ಆದ್ರೆ ಇಲ್ಲಿಯ ಜನರ ಪ್ರಕಾರ ಇದೇ ಜಾಗ ಪಾಳೆಗಾರರ ಅರಮನೆಯಾಗಿತ್ತಂತೆ. ಇದು ಅರಮನೆಯ ಕಥೆಯಾದರೆ ಇನ್ನು ಕೋಟೆಗಳು ಸಹ ಅದೋ ಅಲ್ಲಿತ್ತು ಅಂತಾರೆ. ಅವುಗಳು ಸಹ ಈಗ ನೆಲಸಮವಾಗಿ ಒಂದೆರಡು ಗೋಡೆಗಳು ಕಾಣುತ್ತವಷ್ಟೇ. ಈಗಿನ ಹಾಗೆ ಆಗಲೂ ಕೂಡ ಕಂಡ ಕಂಡವರೆಲ್ಲ ನಾಣ್ಯಗಳನ್ನ ಮುದ್ರಿಸುವ ಅಧಿಕಾರವನ್ನ ಹೊಂದಿರಲಿಲ್ಲ. ಸಾಮಂತರು ಸಾಮಂತರಾಗೇ ಇರಬೇಕಿತ್ತು. ನಾಣ್ಯಗಳನ್ನ ಮುದ್ರಿಸುವ ಅಧಿಕಾರ ಇದ್ದಿದ್ದು ಮಹಾರಾಜರಿಗೆ ಮಾತ್ರ. ಕೃಷ್ಣದೇವರಾಯನ ಅಧೀನದಲ್ಲಿದ್ದ ಗಂಗರಸು ತಾನೇ ನಾಣ್ಯಗಳ ಮುದ್ರಣ ಮಾಡತೊಡಗಿದ. ಅದೇ ಅವನ ಪಾಲಿಗೆ ಮೃತ್ಯುವಾಗೋಯ್ತು.
ಈ ಅಧೀನನಾಗಿದ್ನಲ್ಲ ಕೃಷ್ಣದೇವರಾಯನಿಗೆ ಆ ಗಂಗರಸು, ಆ ಗಂಗರಸು ಈ ಟಂಕಸಾಲೆ ನಾಣ್ಯ ಮಾಡೋಕ್ಕೆ ಶುರು ಮಾಡಿ, ಆ ನಾಣ್ಯ ಮಾಡ ಶುರು ಮಾಡಿದ ಮೇಲೆ ಅವನ್ನ ಫಿನಿಶ್ ಮಾಡೋದು.
ಹ್ಮ್ ಹ್ಮ್
ಅಧೀನ ಅದನು ಅಪ್ಪಣೆ ಇಲ್ಲದೆ ಕರೆನ್ಸಿ ಮಾಡೋಂಗಿಲ್ಲ. ಅದಕ್ಕೋಸ್ಕರ ಅವನ್ನ ಯುದ್ಧ ಎರಡನೇ ಯುದ್ಧದಲ್ಲಿ ಅವನು ಬಲಿ ಆಗ್ತಾನೆ.
ಈಗಲೂ ಸಹ ನಾಣ್ಯಗಳನ್ನ ಮುದ್ರಿಸುತ್ತಿದ್ದ ಅಚ್ಚುಗಳು ಇಲ್ಲಿ ಸಿಗುತ್ತವೆ. ಹಿಂದಿನವರಿಗೆ ತಾಮ್ರದ ನಾಣ್ಯಗಳು ಸಹ ದೊರಕಿವೆಯಂತೆ. ಇಲ್ಲಿ ಅಗದರೆ ಈಗಲೂ ಅವು ಸಿಗುತ್ತವೆ ಅಂತಾರೆ.
ಹಾಂ, ಹಾಗಾದರೆ ಈ ಅಚ್ಚು ಸಿಗುತ್ತೆ, ಈ ನಾಣ್ಯಗಳು ಮಾಡತಕ್ಕಂಥ ಅಚ್ಚು.
ನಾಣ್ಯಗಳು. ಹಾ
ಆ ಅಚ್ಚು ನೋಡಿ ಈ ಥರ ಇರ್ಬೋದು, ಈ ಥರ ನೋಡಿ, ಇದರೊಳಗಡೆ ನಾಣ್ಯ ಬರ್ತಕ್ಕಂಥದ್ದು. ಅದು ಇದೆಲ್ಲ ಕಾಯಿಸಿ ನಾಣ್ಯನೆಲ್ಲ ಹಾಕೋದು, ನಾಣ್ಯ ಥರ
ಹಾಂ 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 ಹಾಂ
ಇಲ್ಲೆಲ್ಲ ನಾಣ್ಯ ಬರುತ್ತೆ. ಅದನ್ನು ಹಿಂಗೆ ದಬ್ಬ ಹಾಕಿ ಪ್ರೆಸ್ ಮಾಡಿದ್ರೆ, ನೀರು ಹಾಕಿ ಇದು ಮಾಡಿದ್ರೆ ಇದು ಕೆಳಗಡೆ ಬಿದ್ದೋಗ್ಬಿಡುತ್ತೆ ನಾಣ್ಯ. ಹಂಗಾಗಿ ಇದು ಈ ಥರ ಸಿಗುತ್ತೆ ಸಿಗುತ್ತೆ
ಸೊ ಈ ಜಾಗದಲ್ಲಿ ಬೇಕಾದಷ್ಟು ಸಿಗುತ್ತೆ. ಸೊ ಅಗದಷ್ಟು ಸಿಗುತ್ತೆ ಇಲ್ಲಿ ನಿಮಗೆ. ಸೊ ನಾಣ್ಯಗಳನ್ನ ಹಚ್ಚು ಮಾಡೋಂಥ ಜಾಗ ಇದು.
ಅಚ್ಚು ಮಾಡೋಂಥ ಜಾಗ. ಹಾಂ, ತೆಂಕಸಾಲೆ, ತೆಂಕಸಾಲೆ ತೆಂಕಸಾಲೆ ಇದು ಸಾಮ್ರಾಜ್ಯಕ್ಕೆ ಅಧೀನನಾದವನು ತೆಂಕಸಾಲೆ ಮಾಡೋಂಗಿಲ್ಲ, ಕರೆನ್ಸಿ ನೋಟ್ ಪ್ರಿಂಟ್ ಮಾಡೋಂಗಿಲ್ವಲ್ಲ, ಹಂಗಾಗಿ ಅವನು ಪ್ರಿಂಟ್ ಮಾಡೋಕ್ಕೆ ಶುರು ಮಾಡ್ತಾನೆ ಗಂಗರಸು.
Okay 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 so Vijayanagara ಸಾಮ್ರಾಜ್ಯಕ್ಕೆ ಹಾಂ
ಆವಾಗ ಎರಡನೇ ಯುದ್ಧದಲ್ಲಿ ಅವನ್ನ ಸೋಲಿಸ್ತಾರೆ.
ಇದೆಲ್ಲ ಆದ ಮೇಲೆ ಮೈಸೂರಿನ ಅರಸರು ಈ ಜಾಗವನ್ನ ವಶಪಡಿಸಿಕೊಂಡರಂತೆ. ಇಲ್ಲಿಯ ಪಾಳೆಗಾರರು ದಂಗೆ ಎದ್ದಿದ್ದರಿಂದ ಅವರನ್ನೆಲ್ಲ ನಾಶ ಮಾಡಲಾಯಿತಂತೆ. ನಂತರ ಸಾಮ್ರಾಜ್ಯ ಅವನತಿಯಾಯಿತಂತೆ.
ಮೈಸೂರು ರಾಜರು ಕೂಡ ಇದನ್ನು ಅಧೀನಪಡಿಸ್ಕೊಂಡಿದ್ರು, ಚಿಕ್ಕದೇವರಾಯ ಅಂತ ಅವರು. ಹಾಗಾಗಿ ಇದು ಹತ್ತು ತ ಹತ್ತು ಆರು ದಂಗೆ ಎದ್ದು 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 ಈ ಅಳಿಸಿ ಹೋಗಿ ಕೋಟೆ ಕೊತ್ತಗಳಲ್ಲೆಲ್ಲ ಎಲ್ಲ ಅಳಿದೋಗಿ ಈಗ ಈ ಥರ ಸ್ಥಿತಿಲಿ ಇದೆ.
ಹೀಗೆ ರಾಜ ವೈಭೋಗದಿಂದ ಇದ್ದ ಈ ಪ್ರದೇಶ ಇಂದು ದಿವ್ಯ ನಿರ್ಲಕ್ಷ್ಯದಿಂದ ಹಾಳಾಗಿ ಹೋಗುತ್ತಿದೆ. ಇದನ್ನ ಉಳಿಸಿಕೊಂಡು ಉತ್ಖನನ ಮಾಡಿದರೆ ಇನ್ನೆಂತಹ ಇತಿಹಾಸದ ಕುರುಹುಗಳು ಸಿಗಬಹುದೋ ಗೊತ್ತಿಲ್ಲ. ಈ ಉಮ್ಮತ್ತೂರು ಇರೋದಾದರೂ ಎಲ್ಲಿ ಎಂದರೆ ಜಿಲ್ಲಾ ಕೇಂದ್ರವಾದ ಚಾಮರಾಜನಗರದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿ ಇದೆ. ನೀವು ಕೂಡ ಹೋಗಿ ನೋಡಿ, ಅಳಿದುಳಿದ್ದನ್ನಾದರೂ ಕಣ್ತುಂಬಿಕೊಳ್ಳಿ.